ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಲ್ವಾ? ಈ ವ್ಲಾಗ್ ಬಂದು ಕಳೆದ ವಾರದ ವ್ಲಾಗು, ಅಂದರೆ 3 ದಿನದ ಬೇಸಿಗೆ ರಜಕ್ಕೆ ನಾನು ನಮ್ಮೂರಿಗೆ ಹೋಗಿದ್ದೆ ಅಂತ ಹೇಳಿದ್ನಲ್ಲ, ಆಗ ಅಲ್ಲಿ ಒಂದು ನಮ್ಮೂರಲ್ಲಿ ಒಂದು ನಾಮಕರಣದ ಫಂಕ್ಷನ್ ಇತ್ತು, ಅದಕ್ಕೆಲ್ಲ ಹೋಗಿದ್ವಿ. ನಾನು ಅದನ್ನು ಕಳೆದ ವಾರನೇ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡೆ. ಅಕ್ಷಯ ತೃತೀಯ ಬಂದಿದ್ದರಿಂದ ಅಕ್ಷಯ ತೃತೀಯ ವ್ಲಾಗ್ನ ನಾನು ಈ 3 ದಿವಸದಿಂದ ಅಪ್ಲೋಡ್ ಮಾಡಿದ್ದೆ. ಅದಕ್ಕೋಸ್ಕರ ಈ ವ್ಲಾಗ್ನ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ, ಅದನ್ನು ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಮ್ಮೂರಲ್ಲಿ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ನಮ್ಮ ಮನೆ ಹತ್ರ ಹೋದ್ವಿ. ಅಂದರೆ ಮನೆ ಇನ್ನೂ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಪ್ಲಾಸ್ಟಿಂಗ್ ಎಲ್ಲ ಮುಗ್ದಿದೆ, ಇನ್ನು ಕಲ್ಲು ಹಾಕೋದಿದೆ, ಕಾಂಪೌಂಡ್ ಎಲ್ಲ ರೆಡಿಯಾಗಿದೆ. ನಾನೊಂದೆರಡು ವಿಡಿಯೋಗಳಲ್ಲಿ ತೋರಿಸಿದ್ದೆ ನೋಡಿ. ನಾಮಕರಣದ ಮನೆಯಿಂದ ನಮ್ಮ ಮನೆಗೂ ಅಷ್ಟೇ ದೂರ ಇತ್ತು. ಅಲ್ಲಿಗೆ ಹೋಗಿ ಎಲ್ಲ ನೋಡಿಕೊಂಡು ಮಾತಾಡಿಕೊಂಡು ಮನೆಯನ್ನು ಕೂಡ ನೋಡಿದ್ವಿ. ಇನ್ನೂ ರೈಲಿಂಗ್ಸ್ ಎಲ್ಲ ಹಾಕಿಲ್ಲ, ಯಾಕೆಂದರೆ ಕಲ್ಲೆಲ್ಲ ಹಾಕಿದ ಮೇಲೆ ಫೈನಲಲ್ಲೇ ರೈಲಿಂಗ್ಸ್ ಹಾಕೋದು. ಅದರಿಂದ ಮಕ್ಕಳೆಲ್ಲ ಹುಷಾರಾಗಿ ಓಡಾಡಬೇಕು ಅಂತ ಹೇಳ್ತಾ ನನ್ನ ತಮ್ಮನ ಮಗಳು ಮತ್ತು ನಮ್ಮ ಅಕ್ಕನ ಮಗನ ಜೊತೆ ನಾನು ಮನೆಯನ್ನೆಲ್ಲ ನೋಡ್ತಾ ಬರ್ತಾ ಇದ್ದೆ. ಈ ಮನೆ ಆಯ ಬಂದು ಸೇಮ್ ನಮ್ಮನೆ ಆಯನೇ, 6.25 ಚದರ. ನೋಡಿ, ನಮ್ಮನೆಯಿಂದ ಕಿಟಕಿಯಲ್ಲೇ ಕಾಣಿಸುತ್ತೆ, ನಮ್ಮನೆ ಪಕ್ಕದಲ್ಲೇ ಇದೆ ದೇವಸ್ಥಾನ, ಅಂದರೆ ಬಸವಣ್ಣ ಈಶ್ವರನ ದೇವಸ್ಥಾನ. ಕಿಟಕಿಗೆ ನಾವು ಎದ್ದು ದೇವ್ರ ಕೈ ಮುಗಿಬೇಕು ಅಂದರೆ ದೇವಸ್ಥಾನಕ್ಕೆ ಕೈ ಮುಗಿಬೋದು. ನೋಡಿ, ಮೇಲ್ಗಡೆ ರೂಮ್ ಬಂದು ಇದು ಸ್ವಲ್ಪ ದೊಡ್ಡದು ಬಂದಿದೆ, ಅಂದರೆ ಮಾಸ್ಟರ್ ಬೆಡ್ರೂಮ್ ಥರ ಬಂದಿದೆ. ಒಂದೇ ಅವನು ಮೇಲ್ಗಡೆ ನಾವು ಒಂದು ರೂಮ್ ಮಾಡಿದ್ದೀವಿ, ಆದರೆ ಆ ಮನೆಗೆ 2 ರೂಮ್ನ ಮಾಡಿದ್ದಾನೆ ಮೇಲ್ಗಡೆನೂ ಕೂಡ. ಈಗ ನಾನು ಕೆಳಗಡೆ ರೂಮ್ನ ತೋರಿಸ್ತಾ ಇದ್ದೀನಿ. ಕೆಳಗಡೆಯಿಂದಲೂ ಅಷ್ಟೇ ದೇವಸ್ಥಾನ ಕೆಳಗಡೆಯಿಂದಲೂ ಹತ್ತಿರಕ್ಕೆ ಕಾಣಿಸುತ್ತೆ. ಈ ರೂಮ್ ಬಂದು ಮಾಮೂಲಿ ಇದು ಅಟ್ಯಾಚ್ ಬಾತ್ರೂಮೇ, ಕೆಳಗಡೆ ಇರ್ತಕ್ಕಂಥ ರೂಮು ಕೂಡ. ಅಡುಗೆ ಮನೆ, ದೇವ್ರ ಮನೆ ಎಲ್ಲ ಸೇಮ್ ನಮ್ದು ಹೇಗಿದೆಯೋ ಅದೇ ರೀತಿ ಬಂದಿದೆ. ನಮ್ಮ ಅಕ್ಕವರು ಕೂಡ ಬಂದಿದ್ದರು ಫಂಕ್ಷನ್ಗೆ. ನಾನು ನನ್ನ ತಂಗಿ ಕೂಡ ಈ ಮನೆ ಆಚೆಯಿಂದ ಯಾವ ರೀತಿ ಕಾಣಿಸ್ತಿದ್ದೆ ಅಂತ ನೋಡಿ, ನಮ್ಮ ಅಕ್ಕವರು ಇಲ್ಲಿಂದಲೇ ಊರಿಗೆ ಹೋಗ್ತೀವಿ, ಮನೆ ಹತ್ರ ಬರೋದಿಲ್ಲ ಪಕ್ಕದಳ್ಳಿಗೆ ಅಂತ ಹೇಳಿ ಅವ್ರು ಇವಾಗ ಇಲ್ಲಿ ಹೊರಡ್ತಾ ಇದ್ದಾರೆ. ನಾವು ಊಟ ಕೂಡ ಮುಗಿಸ್ಕೊಂಡು ತಾಂಬೂಲನೂ ಕೂಡ ಹಾಕಿದ್ರಿಂದ ಅಡಿಕೆಲೆನ ನಾನು ಜಗಿತಾ ಇದ್ದೀನಿ. ನೋಡ್ಬೋದು ನೀವು, ಬಾಯೆಲ್ಲ ರೆಡ್ ಆಗಿದೆ. ಅಡಿಕೆಲೆನ ಊಟ ಆದಮೇಲೆ ಅಡಿಕೆಲೆನ ಹಾಕಿದರೆ ಒಂದ್ಸರಿ ಆರೋಗ್ಯ ಆಗೋದಕ್ಕೆ ಎಲ್ಲ ಒಳ್ಳೆಯದಾಗುತ್ತೆ. ಆದರೆ ಅದ್ರ ಜೊತೆ ನಾವು ಯಾವುದೇ ರೀತಿ ತಂಬಾಕುಗಳನ್ನ ಕೂಡ ಹಾಕಬಾರ್ದು ಅಷ್ಟೇ. ಮನೆ ಹತ್ರ ಬಂದ್ವಿ. ನನ್ನ ಮಗನ ಹೈಟ್ ನೋಡಬೇಕು ಅಂತೇಳಿ, ಅವನು ಅಷ್ಟುದ್ದ ಇದ್ದಾನೆ ಅಂತ ನನ್ನ ತಮ್ಮ ಟೇಪ್ ತಗೊಂಡು ಎಷ್ಟು ಹೈಟ್ ಇದ್ದಾನೆ ಅಂತ ನೋಡ್ತಾ ಇದ್ದ. ಅವನಿರೋ ಹೈಟ್ ಬಂದು 5.11, ಅಂದರೆ 6 ಅಡಿಗೆ ಇನ್ನೊಂದು ಇಂಚು ಕಮ್ಮಿ ಇದ್ದಾನೆ ಅಂತ ಹೇಳ್ತಾ ಇದ್ದ, ಅಷ್ಟುದ್ದ ಇದ್ದಾನೆ. ಈಗ ನಾವು ಎಲ್ಲ ಮುಗಿಸ್ಕೊಂಡು ನಾನು ಕೂಡ ಇಲ್ಲಿಂದ ಊರ ಕಡೆ ಹೊರಟೆ. ಯಾಕೆಂದರೆ ಬಂದು ಆಲ್ರೆಡಿ 3 ದಿನ ಆಗಿತ್ತು. ನಾನು ಇವತ್ತೇ ಹೋಗ್ತೀನಿ ಅಂತೇಳಿ ಸಂಜೆ ಮೇಲೆ ಊರಿಗೆ ಹೊರಟೆ. ಹೋಗೋ ಟೈಮಲ್ಲಿ ತೋಟದ ಹತ್ರ ಹೋಗಿ ಎಳ್ನೀರು ಕುಡ್ಕೊಂಡು ಹೋಗಿವ್ರಂತೆ ಅಂತ ಹೇಳ್ದ ನನ್ನ ತಮ್ಮ. ಅದಕ್ಕೋಸ್ಕರ ನಾವು ಕೂಡ ತೋಟ ನೋಡಿ ಜಾಸ್ತಿ ದಿನ ಆಗಿತ್ತು ಅಂತ ಹೇಳಿ ಇವಾಗ ತೋಟದ ಹತ್ರ ಹೋಗಿ ಅಲ್ಲಿಂದ ಹಾಗೆ ಹೋಗೋಣ ಅಂತೇಳಿ ಇಲ್ಲಿಂದ ಹೊರಡ್ತಾ ಇದ್ದೀವಿ ನಾನು ನನ್ನ ಮಗ.
ಮನೆ ಹತ್ರದಿಂದ ನಮ್ಮ ತೋಟ ಇರೋದು ಒಂದು 2 ಕಿಲೋಮೀಟ್ರ್ ದೂರ ಆಗುತ್ತೆ. ಅಂದರೆ ನಮ್ಮೂರಿಗೆ ಹತ್ರ ಆಗುತ್ತೆ, ಈಗಿರೋ ಊರಿಗೆ ಸ್ವಲ್ಪ ದೂರ ಆಗುತ್ತೆ. ನಮ್ಮ ತೋಟಗಳು ಒಂದು 2-3 ಕಡೆ ಇದೆ. ನಾವು ಒಂದೊಂದು ತೋಟಕ್ಕೂ ಕೂಡ ಒಂದೊಂದು ಹೆಸರಿದೆ. ಹಳೆ ತೋಟ, ಬಾವಿ ಹೊಲ, ಅಜ್ಜಿ ಹೊಲ ಅಂತ ಈ ರೀತಿ ಎಲ್ಲರೂ ಆ ತೋಟಕ್ಕೂ ಒಂದೊಂದು ನೇಮ್ನೇ ಇಟ್ಕೊಂಡಿದ್ದಾರೆ. ಅದೆಷ್ಟು ಚೆನ್ನಾಗಿರ್ತಿತ್ತು. ಈಗ ನಾವು ಬಂದಿರೋ ತೋಟದ ಹೆಸರು ಬಂದು ಅಜ್ಜಿ ಹೊಲ ಅಂತ.
ಈಗ ನನ್ನ ತಮ್ಮನ ಮಗಳು ಮತ್ತು ನನ್ನ ತಂಗಿ ಮಗ ಎಲ್ರಿಗೂ ನನ್ನ ಮಗಗೆ ಎಲ್ಲ ಎಳ್ನೀರನ್ನ ಕೊಚ್ಕೊಡ್ತಾ ಇದ್ದಾನೆ. ನಾವು ಕೂಡ ಎಳ್ನೀರನ್ನ ಕುಡಿದು ಮತ್ತೆ ಒಂದು ಸ್ವಲ್ಪ ಒಂದೆರಡು ಹೆಚ್ಚಾದು ಅವನ್ನ ಕೂಡ ನನ್ನ ಮಗ ಊರಲ್ಲಿ ಕುಡಿತೀನಿ ಅಂತ ಹೇಳಿ ಒಂದೆರಡು ಮನೆಗೂ ಕೂಡ ತೊಗೊಂಬಂದ. ಇವಾಗ ಹೊರಡ್ತಾ ಇದ್ದೀವಿ ನೋಡಿ. ಮಳೆಗಾಲ ಬರಬೇಕಿತ್ತು, ಕಳೆದ ವಾರ ಬಂದಿರಲಿಲ್ಲ, ಈಗ ಮಳೆ ಬಂದಿದೆ. ಈಗ ತೋಟಗಳೆಲ್ಲ ಹಸಿರು ಕಾಣಿಸ್ತಾ ಇದೆ. ಆದರೆ ನಾನು ಈ ತೋಟಕ್ಕೆ ಹೋದಾಗ ಇನ್ನೂ ಮಳೆ ಬಂದಿರಲಿಲ್ಲ. ಆದ್ದರಿಂದ ಅಡಿಕೆ ಮರಗಳೆಲ್ಲ ಸ್ವಲ್ಪ ಬಾಡ್ದಂಗೆ ಗ್ರೀನ್ ಗ್ರೀನ್ ಎಲ್ಲ ಕಡಿಮೆ ಇತ್ತು. ಆದರೂ ನಮಗೆಲ್ಲ ನಮ್ಮೂರಲ್ಲಿ ನೀರುಗಳೆಲ್ಲ ಸಾಕಾಗ್ತಿತ್ತು. ಅದರಿಂದ ತೋಟ ಇನ್ನೂ ಚೆನ್ನಾಗಿತ್ತು. ತೋಟದೊಳಗೆಲ್ಲ ಹಸಿರು ಥರ ಗಿಡಗಳೆಲ್ಲ ಹಸಿರುಗೆ ಇದ್ದು, ಇನ್ನೂ ಕೆಲವೊಂದು ಕಡೆ ಅಡಿಕೆ ಮರನೂ ಕೂಡ ಒಣಗಿದೆ. ಹಾಗೆ ನೆಲದಲ್ಲಿ ಕೂಡ ಹುಲ್ಲು, ಸೊಪ್ಪುಗಳು, ಗಿಡಗಳು ಯಾವುದು ಕೂಡ ಹಸಿರುಗಿಲ್ಲ. ಇದು ಅಲ್ಲಿಂದ ಹೊರಟು ನಾನು ಊರಿಗೆ ಬಂದೆ. ಇನ್ನು ಮಾರನೇ ಬೆಳಗ್ಗೆ ನಾನು ಪೂಜೆನೆಲ್ಲ ಮುಗಿಸಿ ನಾನು ನಮ್ಮ ಅಕ್ಕನ ಮಗಳು ಮನೆಯಿಂದ ತಂದಿರ್ತಕ್ಕಂಥ daagadisoppu, ಈ ಸೊಪ್ಪಿನ ಸಾಂಬಾರು ಮಾಡೋಣ ಅಂತ ಹೇಳಿ ಪೂಜೆನೆಲ್ಲ ಮುಗಿಸಿ ಅಡುಗೆ ಮನೆಗೆ ಹೋಗ್ತಾ ಇದ್ದೀನಿ. ಈ ಸೊಪ್ಪಿಂದ ನಾನು ಬಸ್ಸಾರು ಮಾಡಿ ಅದ್ರ ಜೊತೆ ಕಾಂಬಿನೇಷನ್ನಾಗಿ ಮುದ್ದೆನ ಮಾಡಿದ್ರಂತೂ ಸಖತ್ತಾಗಿರುತ್ತೆ. ಮತ್ತು ಈ ಸೊಪ್ಪಲ್ಲಿ ಎಷ್ಟು ಔಷಧೀಯ ಗುಣಗಳಿವೆ ಅಂತ ಅಂದರೆ ಆ ಸೊಪ್ಪಿನ ಬಗ್ಗೆ ನಾನು ಹೇಳಲೇಬೇಕು. ಯಾಕೆಂದರೆ ಹಿಂದಿನ ಕಾಲದಲ್ಲಿ ಇದನ್ನ ಆಯುರ್ವೇದಿಕ್ಕಲ್ಲಿ ಔಷಧಿಯಾಗಿಯೂ ಕೂಡ ಉಪಯೋಗಿಸ್ತಾಯಿದ್ರು. ಈಗಲೂ ಕೂಡ ಔಷಧೀಯ ಗುಣ ಇರ್ತಕ್ಕಂಥ ಈ ಸೊಪ್ಪನ್ನು ayurvedic ಔಷಧಿಗಳನ್ನ ತಯಾರು ಮಾಡುವಲ್ಲಿ ಉಪಯೋಗಿಸ್ತಾರೆ ಅಂತಲೇ ಹೇಳಲಾಗಿದೆ. ಈ ಸೊಪ್ಪು ನೋಡೋದಕ್ಕೆ ನಮಗೆ ಶಂಖಾಕೃತಿಯಾಗಿ ಇರುತ್ತೆ ಚಿಗುರಿದಾಗ. ಇದು ಬಂದು ಎಲ್ಲ ಬದುಗಳಲ್ಲಿ, ಅಂದರೆ ತೋಟದ ಬದುಗಳಲ್ಲಿ ಇಲ್ಲ ಬೇಲಿಗಳಲ್ಲಿ ಇದು ಬಳ್ಳಿ ಆಕಾರದಲ್ಲಿ, ಅಂದರೆ ಬಳ್ಳಿ ಥರ ಹಬ್ಬಿರುತ್ತೆ. ಈ ಸೊಪ್ಪನ್ನು ನೋಡಿದ್ರೆ ನಾವು ಇದನ್ನು ತಿನ್ನೋದಕ್ಕೆ ಉಪಯೋಗಿಸ್ತೀವ ಅಂತ ಅನ್ನೋದು ಕೂಡ ಡೌಟ್ ಬರುತ್ತೆ. ಆ ರೀತಿ ಇರುತ್ತೆ ಸೊಪ್ಪು. ಖಂಡಿತವಾಗ್ಲೂ ಈ ಸೊಪ್ಪನ್ನು ನಾವು ನಿಯಮಿತವಾಗಿ ನಮ್ಮ ಆಹಾರದಲ್ಲಿ ಉಪಯೋಗಿಸ್ತಾ ಬಂದರೆ ಎಷ್ಟೆಲ್ಲ ಪ್ರಯೋಜನಗಳಿವೆ ಅಂತ ಹೇಳಿದ್ರೆ, ಅದ್ರ ಜೊತೆ ಹುರುಳಿಕಾಳು ಹಾಕಿ ಬಸ್ಸಾರನ್ನ ಮಾಡಿ ಕಾಳ ಒಗ್ಗರಣೆ ಮಾಡಿ ನಾವು ಮುದ್ದೆ ಜೊತೆ ಊಟ ಮಾಡಿದ್ರಂತೂ ಅಷ್ಟೇ ಇದು. ಇಲ್ಲ ಅಂದರೆ ಈ ಸೊಪ್ಪನ್ನು ಹಾಕಿ ನಾವು ಕುದಿಸಿ ನೀರನ್ನು ರಾತ್ರಿ ಕುದಿಸಿಟ್ಟು ಬೆಳಗ್ಗೆ ಎದ್ದು ಹಾಳು ಹೊಟ್ಟೆಗೆ ಕುಡಿದ್ರೆ ನಮಗೆ ಮಧುಮೇಹ ಅಂದರೆ ಶುಗರ್ ಕೂಡ ಕಂಟ್ರೋಲಿಗೆ ಬರುತ್ತೆ ಅಂತಲೇ ಹೇಳ್ಬೋದು. ಮತ್ತು ಈ ಸೊಪ್ಪನ್ನು ನಾವು ನಿಯಮಿತವಾಗಿ ತಿಂತಾ ಬಂದರೆ ನಮ್ಮ ದೇಹದಲ್ಲಿರ್ತಕ್ಕಂಥ ಉಷ್ಣಾಂಶ ಕಡಿಮೆಯಾಗಿ ಮೂತ್ರ ವಿಸರ್ಜನೆ ಅಂದರೆ ಮೂತ್ರ ಉರಿ ಬರ್ತಕ್ಕಂಥದ್ದಿರುತ್ತಲ್ಲ, ಅದು ಕೂಡ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಮಕ್ಕಳಿಲ್ದಲೇ ಇರ್ತಕ್ಕಂಥವ್ರು ಯಾರಾದರೂ ಇದ್ದರೆ ಈ ಸೊಪ್ಪನ್ನು ನಾವು ನಿಯಮಿತವಾಗಿ ಆಹಾರದಲ್ಲಿ ಉಪಯೋಗಿಸ್ತಾ ಬಂದರೆ, ಇದರ ರಸನ ಕುಡಿತಾ ಬಂದರೆ ನಮಗೆ ಖಂಡಿತವಾಗ್ಲೂ ಮಕ್ಕಳಾಗುವ ಸಾಧ್ಯತೆ ಇದೆ. ಆ ಮಕ್ಕಳಾಗತಕ್ಕಂಥ ಅಂಶನ ಹೆಚ್ಚಿಸುವಂಥ ಶಕ್ತಿ ಈ daagadisoppu ಅಥವಾ ಜಾಗಡಿ ಸೊಪ್ಪು, ಸಾಕಷ್ಟು ಹೆಸರುಗಳಿಂದ ಕರೀತಕ್ಕಂಥ ಈ ಸೊಪ್ಪಲ್ಲಿ ಅಂಶ ಇದೆ ಅಂತ ನಮ್ಮ ಹಿರಿಯರು ಕೂಡ ಹೇಳಿದ್ದಾರೆ. ಹಾಗೆ ಆಯುರ್ವೇದದಲ್ಲೂ ಕೂಡ ಇದು ಸಾಬೀತಾಗಿದೆ ಅಂತಲೇ ಹೇಳ್ಬೋದು. ಹಳ್ಳಿಗಳ ಕಡೆಯಲ್ಲಿ ಇರ್ತಕ್ಕಂಥ ಸಾಕಷ್ಟು ಸೊಪ್ಪುಗಳನ್ನ ಉಪಯೋಗಿಸ್ಕೊಂಡು ನಾವು ದಿನನಿತ್ಯ ಸೇವಿಸ್ತಾ ಬಂದರೆ ಎಷ್ಟೋ ಕಾಯಿಲೆಗಳಿಗೆ ಮದ್ದು ಅಂತಲೇ ಹೇಳ್ಬೋದು. ನೋಡಿ, ಇವಾಗ ನಾನು ಸಾಂಬಾರಿಗೆ ಸೊಪ್ಪನ್ನೆಲ್ಲ ಚೆನ್ನಾಗಿ ತೊಳೆದು ಹಚ್ಚಿ ಹುರುಳಿಕಾಳು ಜೊತೆ ಉಪ್ಪನ್ನು ಹಾಕಿ ಒಂದು ವಿಸಿಲ್ ಅಥವಾ ಎರಡು ವಿಸಿಲ್ ಕೂಗೋವರೆಗೂ ಬಿಟ್ಟು ಸಾಂಬಾರನ್ನ ರೆಡಿ ಮಾಡ್ತಾಯಿದ್ದೀನಿ. ಇಲ್ಲಿ ಬಸ್ಸಾರನ್ನ ನಾವು ಯಾವ ರೀತಿ ಮಾಡ್ತೀವೋ ಅದೇ ರೀತಿ ಈ ಬಸ್ಸಾರನ್ನು ಕೂಡ ಮಾಡೋದು. ಒಂದು ಬಾಣಲಿಗೆ ಒಂದು ಸ್ಪೂನ್ ಎಣ್ಣೆ ಬಿಟ್ಟು ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಜೀರಿಗೆ, ಕಾಯಿ ತುರಿ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತೀವಿ. ಮೊದಲೆಲ್ಲ ಬಸ್ಸಾರಿಗೆ ನಾವು ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪನ್ನ ಸುಟ್ಟು ಹಾಕ್ಕೊತಾ ಇದ್ವು. ಇವಾಗ ಕೆಂಡಗಳೆಲ್ಲ ಇಲ್ದಲೇ ಇರೋದ್ರಿಂದ ನಾವು ಒಂದು ಸ್ಪೂನ್ ಎಣ್ಣೆನ ಬಿಟ್ಟೆ ನಾವು ಎಲ್ಲಿದ್ದೆಲ್ಲದನ್ನು ಫ್ರೈ ಮಾಡ್ಕೊತೀವಿ. ಅದೇ ರೀತಿ ಈ ಬಸ್ಸಾರಿಗೂ ಕೂಡ ನಾವು ಮಾಡ್ಕೋಬೇಕು. ಬೇಳೆನೂ ಕೂಡ ಹಾಕ್ಬೋದು, ಆದರೆ ಒಣ ಹುಳ್ಳಿಕಾಳು ಅಥವಾ ಮೊಳಕೆ ಕಟ್ಟಿದ ಹುಳ್ಳಿಕಾಳನ್ನ ಹಾಕಿ ಬಸ್ಸಾರು ಮಾಡಿದ್ರೂ ಕೂಡ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಈಗ ವಿಸಿಲೆಲ್ಲ ಬಿಟ್ಟಿದೆ, ಅದು ವಿಸಿಲ್ ಕೂಗಿದೆ. ಈಗ ಎಲ್ಲ ಸಾಮಗ್ರಿಗಳನ್ನು ಹಾಕಿ ನಾವು ಫ್ರೈ ಮಾಡ್ಕೊಂಡಿದ್ದೀವಿ ಚೆನ್ನಾಗಿ. ಇದನ್ನು ನಾನು ಸ್ವಲ್ಪ ಆರಿದ ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು, ಹುಣಸೆ ಹಣ್ಣು, ಧನಿಯಾದ ಪುಡಿ ಇದನ್ನೆಲ್ಲ ಹಾಕಿ ಕಾಳು ಸ್ವಲ್ಪ ಸೊಪ್ಪು ಮತ್ತು ಕಾಳನ್ನು ತೆಗೆದು ಕೂಡ ರುಬ್ಬೋದಕ್ಕೆ ಹಾಕ್ಕೊಬೇಕು. ಅದೆಲ್ಲ ಮಸಾಲೆನೂ ಕೂಡ ರೆಡಿಯಾಗಿದೆ. ಅಷ್ಟರಲ್ಲಿ ನಾನು ಮುದ್ದೆನೂ ರೆಡಿ ಮಾಡ್ಕೊತಾ ಇದ್ದೀನಿ. ಮುದ್ದೆ ಜೊತೆ ಊಟ ಮಾಡೋದ್ರಂತೂ ಸಖತ್ತಾಗಿರುತ್ತೆ. ಈಗ ಮುದ್ದೆನೂ ಕೂಡ ಆಯಿತು. ಇವಾಗ ನಾನು ವಿಸಿಲ್ ಬಿಟ್ಟಿದೆ, ಇದನ್ನು ತೆಗೆದು ನಾನು ಕಾಳನ್ನು ಸಪ್ಪೆಸರಿಂದ ಬೇರೆ ಮಾಡ್ಕೊಳ್ಳೋಣ. ಯಾಕೆಂದರೆ ಕಾಳನ್ನು ಒಗ್ಗರಣೆ ಮಾಡಬೇಕು, ಇದನ್ನು ಹಾಗೆ ತಿನ್ನೋದು ಅಷ್ಟು ಬಸ್ಸಾರಿಗೆ ಕೆಲವೊಂದು ಕಾಳು ಮತ್ತು ಕೆಲವೊಂದು ತರಕಾರಿಗಳನ್ನ ಒಗ್ಗರಣೆ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸಬ್ಗಿಯ ಸೊಪ್ಪು ಅಂದರೆ ಸಬ್ಬಾಕ್ಷಿ ಸೊಪ್ಪಲ್ಲಿ ನಾವು ಯಾವ ರೀತಿ ಬಸ್ಸಾರು ಮಾಡ್ತೀವೋ ಅದೇ ರೀತಿ ಈ ಸೊಪ್ಪಲ್ಲೂ ಕೂಡ ಬಸ್ಸಾರನ್ನ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾವು ಸಬ್ಬಾಕ್ಷಿ ಸೊಪ್ಪನ್ನು ಕೂಡ ಒಗ್ಗರಣೆ ಮಾಡ್ದಲೇ ತಿನ್ನೋದಿಲ್ಲ, ಅದಕ್ಕೋಸ್ಕರ ಅದೇ ರೀತಿ ಈ ದಾಗಡಿ ಸೊಪ್ಪನ್ನು ಕೂಡ ನಾವು ಒಗ್ಗರಣೆ ಮಾಡಿ ಕಾಳನ್ನು ತಿಂದರೆ ತುಂಬ ಟೇಸ್ಟಾಗಿರುತ್ತೆ. ಇವಾಗ ಕಾಳು ಸಾಂಬಾರನ್ನ ಒಗ್ಗರಣೆ ಮಾಡ್ತಾಯಿದ್ದೀನಿ. ಒಂದು ಸ್ಪೂನ್ ಎಣ್ಣೆ ಬಿಟ್ಟು ಸಾಸಿವೆ, ಕರಿಬೇವು ಹಾಕಿ ಖಾರವನ್ನು ಕುದಿಸಿ, ಖಾರ ಕುದಿಯೋ ಖಾರದೊಳಗೆ ಒಂದು ಚಿಟಿಕೆ ಉಪ್ಪನ್ನು ಹಾಕಿ ಸಪ್ಪೆಸರನ್ನು ಸೇರಿಸಿದ್ರೆ ಸಾಂಬಾರು ಕೂಡ ರೆಡಿ ಆಯಿತು. ಇವಾಗ ಇದನ್ನು ಚೆನ್ನಾಗಿ ಮರಳೋದಕ್ಕೆ ಬಿಟ್ಟು, ಅಂದರೆ ಚೆನ್ನಾಗಿ ಸ್ವಲ್ಪ ಕುದಿಯೋದಕ್ಕೆ ಬಿಟ್ಟು ನಂತರ ಸಪ್ಪೆಸರು ಎಲ್ಲದನ್ನು ಹಾಕಿ ಸಾಂಬಾರನ್ನ ಮಳಸಿದ್ರೆ ಬಸ್ಸಾರು ರೆಡಿ ಆಗುತ್ತೆ. ಇನ್ನೇನು ಮುದ್ದೆ ಕೂಡ ರೆಡಿಯಾಗಿತ್ತು, ಬಸ್ಸಾರು ಕೂಡ ರೆಡಿ ಆಯಿತು. ಈಗ ಕಾಳು ಒಗ್ಗರಣೆ ಮಾಡಿಕೊಂಡ್ರೆ ನಾವು ಊಟ ಮಾಡಲು ರುಚಿ ರುಚಿಯಾದ ಆರೋಗ್ಯಕರವಾದ ದಾಗಡಿ ಸೊಪ್ಪಿನ ಬಸ್ಸಾರು ರೆಡಿಯಾಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಸೊಪ್ಪು ಎಲ್ಲಾದರೂ ಸಿಕ್ಕಿದ್ರೆ ಖಂಡಿತವಾಗ್ಲೂ ನೀವು ಬಿಡಬೇಡಿ. ಯಾಕೆಂದರೆ ಈ ಸೊಪ್ಪಲ್ಲಿ ಸಾಕಷ್ಟು ಔಷಧೀಯ ಗುಣಗಳಿವೆ. ಆದ್ದರಿಂದ ಈ ಸೊಪ್ಪು ಸಿಕ್ಕರೆ ಮಾತ್ರ ನೀವು ಯಾರೂ ಬಿಡದಲ್ಲೇ ಉಪಯೋಗಿಸಿ, ಖಂಡಿತವಾಗ್ಲೂ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗಲ್ಲ ಅಂತ ಹೇಳ್ತಾ ಈಗ ಕಾಳು ಒಗ್ಗರಣೆನೂ ಕೂಡ ಆಯಿತು. ನಾನು ಊಟ ಮಾಡೋದಕ್ಕೆ ಹೊಟ್ಟೆನೂ ಕೂಡ ಹಸಿವಾಯಿತು. ನಾನಿವಾಗ ಕಾಳು ಮತ್ತು ಮುದ್ದೆ ಸಾಂಬಾರನ್ನ ಇಟ್ಕೊಂಡು ಊಟನ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ನೂ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ನಿಮಗೆ ಸಿಗ್ತೀನಿ. ವ್ಲಾಗ್ ಏನು ಅನ್ನಿಸ್ತು ಅನ್ನೋದನ್ನು ದಯವಿಟ್ಟು ಮರೀದಲ್ಲೇ ಕಮೆಂಟ್ ಮಾಡಿ. Take care, bye.